ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಗಣೇಶನನ್ನ ನಾವು ಮೊದಲಿಗೆ ಪೂಜೆ ಮಾಡೋದ್ರಿಂದ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಗಣೇಶ ಅಥರ್ವ ಶೀರ್ಷ ಹೇಳೋದು ಅಥವಾ ಗಣೇಶನಿಗೆ ಅಗ್ರ ಪೂಜೆ ಮಾಡೋದು ಅಂದ್ರೆ ಮೊದಲ ಪೂಜೆ ಮಾಡೋದ್ರಿಂದ ವೈಶ್ರವಣೋ ಭಮೋ ಭವತಿ ಅಂತ ಹೇಳ್ತಾರೆ. ಅಂದ್ರೆ ಕುಬೇರನ ಸಮಾನರಾಗ್ತಾರೆ ಅಂತ ಸಂಪತ್ತಿಗೆ ಅಧಿಪತಿ ಆಗ್ತಾರೆ. ಹಾಗೆ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ತೊಡಕುಗಳು ದೂರ ಆಗುತ್ತೆ. ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳು ಬಂದ್ರು, ಅಡೆತಡೆಗಳಿದ್ರು, ವಿಘ್ನಗಳಿದ್ರು ಅದೆಲ್ಲವೂ ಸಹ ಪರಿಹಾರ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಏನಾದರೂ ನಷ್ಟ ಉಂಟಾಗ್ತಾ ಇದ್ರೆ ಅದೆಲ್ಲದಕ್ಕೂ ಸಹ ಏನ್ ಮಾಡ್ಬೇಕು, ಗಣೇಶ ಹಬ್ಬ ಬಂತು, ಆ ಗಣೇಶ ಚತುರ್ಥಿ ದಿವಸ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಇವಾಗ ಹೇಳ್ತಕ್ಕಂಥ ಈ ಐದು ವಿಚಾರಗಳಲ್ಲಿ ನಿಮಗೆ ಯಾವ್ದು ಬೇಕೋ ಆ ಒಂದು ವಿಚಾರಕ್ಕೆ ಗಣೇಶನನ್ನ ಯಾವ ರೀತಿ ಆರಾಧಿಸ್ಬೇಕು, ಏನನ್ನ ಅರ್ಪಿಸ್ಬೇಕು ಅಂತ ಹೇಳಿ ತಿಳ್ಕೊಂಡು ಅದರಂತೆ ನೀವು ನಡ್ಕೊಂಡಾಗ ಅಪಾರವಾದ ಒಂದು ಶಕ್ತಿ, ಒಂದು ರೆಮಿಡಿ ಇದರಲ್ಲಿ ಸಿಗ್ತಕ್ಕಂಥದ್ದು, ಅಂದ್ರೆ ಒಂದು ಪರಿಹಾರ ಅಂತ ಸಿಗ್ತಕ್ಕಂಥದ್ದು. ಹಾಗಾಗಿ ಏನ್ ಮಾಡ್ಬೇಕು ನೀವು ತಿಳ್ಕೊಳ್ಳಿ. ಅಂದ್ರೆ ಗಣೇಶ ವೇದವ್ಯಾಸರು ಹೇಳ್ತಕ್ಕಂತಹ ಒಂದು ಮಹಾಭಾರತದ ಒಂದು ಕಥೆಯನ್ನ ಬರ್ದಿರ್ತಕ್ಕಂಥದ್ದು. ಅಂದ್ರೆ ನಮಗೆ ವಿದ್ಯೆ ಬೇಕು, ಜ್ಞಾನ ಬೇಕು ಅಂತ ಯಾರೆಲ್ಲ ಬಯಸ್ತಾ ಇರ್ತಾರೋ ಅಂಥವರೆಲ್ಲರೂ ಸಹ ಗಣೇಶನನ್ನ ಆರಾಧನೆ ಮಾಡ್ಲೇಬೇಕು. ಯಾಕಂದ್ರೆ ಒಂದು ಶಕ್ತಿ ಬರುತ್ತೆ, ಒಂದು ಆ ಆತ್ಮಸ್ಥೈರ್ಯ ಬರುತ್ತೆ, ನಂಬಿಕೆ ಬರುತ್ತೆ, ಆತ್ಮವಿಶ್ವಾಸ ಬೇಕು ಪ್ರತಿಯೊಬ್ಬರಿಗೂ ಸಹ. ಆ ರೀತಿ ಬರಬೇಕು, ವಿದ್ಯಾಭ್ಯಾಸ ಚೆನ್ನಾಗ್ ಆಗ್ಬೇಕು, ಏಳಿಗೆ ಆಗ್ಬೇಕು ಅನ್ನೋರೆಲ್ಲರೂ ಸಹ ಗಣೇಶನಿಗೆ ಇದನ್ನ ಅರ್ಪಣೆ ಮಾಡ್ಲೇಬೇಕು. ಶಮಿ ಎಲೆಗಳನ್ನ ಗಣೇಶನಿಗೆ ಅರ್ಪಣೆ ಮಾಡ್ಬೇಕು. ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗ್ಬೇಕು, ಚೆನ್ನಾಗಿ ಓದು ತಲೆಗತ್ತಬೇಕು, ಮರುವಿರಬಾರ್ದು, ಜ್ಞಾಪಕ ಶಕ್ತಿ ಜಾಸ್ತಿ ಆಗ್ಬೇಕು, ಏಕಾಗ್ರತೆ ಜಾಸ್ತಿ ಆಗ್ಬೇಕು, ರ್ಯಾಂಕ್ ಬರ್ಬೇಕು ಅಂತಂದ್ರೆ ಸರಸ್ವತಿ ದೇವಿಯನ್ನ ಯಾವ ರೀತಿ ಆರಾಧನೆ ಮಾಡ್ತೀವೋ ಹಾಗೆ ಗಣೇಶನನ್ನು ಆರಾಧನೆ ಮಾಡ್ತಾ ಬುಧವಾರಗಳಲ್ಲಿ ಶಮಿ ಎಲೆಗಳನ್ನ ಗಣೇಶನಿಗೆ ಅರ್ಪಣೆ ಮಾಡೋದ್ರಿಂದ, ಹಾಗೆ ಕಡಲೆ ಕಾಳುಗಳನ್ನ ನೆನೆಸಿ ಅದನ್ನ ಹಾರ ಮಾಡಿ ಹಾಕೋದ್ರಿಂದ ಗಣೇಶನಿಗೆ, ಅಥವಾ ಕಡಲೆ ಉಸ್ಲಿಯನ್ನ ಮಾಡಿ ಗಣೇಶನಿಗೆ ನೈವೇದ್ಯ ಮಾಡಿ ಅದನ್ನ ಎಲ್ಲರಿಗೂ ಹಂಚೋದು ಅಥವಾ ಆ ಮಕ್ಕಳು ತಿನ್ನೋದ್ರಿಂದ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳು ನಿವಾರಣೆ ಆಗ್ಬಿಡುತ್ತೆ. ಇನ್ನು ಎಷ್ಟೊಂದು ಕಷ್ಟ ಪಡ್ತಾ ಇರ್ತಾರೆ, ಉದ್ಯೋಗ ಸಿಗ್ತಾ ಇರೋದಿಲ್ಲ, ಹಣಕಾಸಿನ ತೊಂದರೆ ಇರುತ್ತೆ. ಅಂದ್ರೆ ಶ್ರಮ ಪಟ್ಟಷ್ಟು ಅವ್ರಿಗೆ ಒಳ್ಳೇದಾಗ್ತಾ ಇಲ್ಲ, ತುಂಬಾ ಕಷ್ಟ ಪಡ್ತಾ ಇದೀವಿ, ಏಳಿಗೆನ ಆಗ್ತಾ ಇಲ್ಲ, ಎಷ್ಟು ಶ್ರಮ ವಹಿಸಿದ್ರು ನಮ್ಮ ಜೀವನದಲ್ಲಿ ಪ್ರಗತಿ ಇಲ್ಲ, ದುಡ್ಡು ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಅಥವಾ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ, ಏನ್ ಮಾಡಿದ್ರು ನಮಗ್ ಮುಂದಕ್ಕೆ ಹೋಗಕ್ ಆಗ್ತಾ ಇಲ್ಲ ಅಂತ ಹೇಳಿ ಅಂತವರೆಲ್ಲರೂ ಸಹ ಗರಿಕೆ ಹುಲ್ಲನ್ನ ಅರಿಶಿನದಲ್ಲಿ ಅದ್ದಿ ಗಣೇಶನ ಮುಂದೆ ಪಾದಕ್ಕೆ ಅರ್ಪಣೆ ಮಾಡ್ಬೇಕು. ಓಂ ಗಂ ಗಣಪತಯೇ ನಮಃ ಅಂತ ನೂರೆಂಟು ಗರಿಕೆಗಳನ್ನ ಗಣೇಶನಿಗೆ ಅರ್ಪಣೆ ಮಾಡಿ ಈ ರೀತಿ ಮಂತ್ರವನ್ನ ಹೇಳೋದ್ರಿಂದ ಉದ್ಯೋಗದಲ್ಲಿರ್ತಕ್ಕಂಥ, ವ್ಯವಹಾರದಲ್ಲಿರ್ತಕ್ಕಂಥ, ವ್ಯಾಪಾರದಲ್ಲಿರ್ತಕ್ಕಂಥ ಎಲ್ಲ ಅಡೆತಡೆಗಳು, ವಿಘ್ನಗಳು ದೂರ ಆಗಿ ಅವರ ಶ್ರಮಕ್ಕೆ ತಕ್ಕ ಫಲ ಸಿಗ್ತಾ ಇರುತ್ತೆ. ಇನ್ನು ಸಂಪತ್ತು ಬೇಕು, ಹಣ ಬೇಕು, ದುಡ್ಡು ಬರ್ತಾನೆ ಇರ್ಬೇಕು, ಪ್ರತಿ ಒಂದು ವಿಘ್ನಗಳು ದೂರ ಆಗ್ಬೇಕು, ಮನೆಯಲ್ಲಿ ನಾವು ಕುಬೇರರ ರೀತಿನಲ್ಲಿ ಇರ್ಬೇಕು, ಅಷ್ಟು ಐಶ್ವರ್ಯ ನಮಗ್ ಬೇಕು, ಐಷಾರಾಮಿ ಜೀವನ ಮಾಡ್ಬೇಕು ಅಂತ ಹೇಳೋರೆಲ್ಲರೂ ಸಹ ಮನೆಯ ಮುಂಭಾಗಿಲಿನಲ್ಲಿ ಕುಂಕುಮದಿಂದ ಸ್ವಸ್ತಿಕನ್ನ ಬರಿಬೇಕು.
ನಂತರ ಗಣೇಶನ ಮುಂದೆ ಕೂತು ಗಣೇಶ ಮಂತ್ರಗಳನ್ನ ಹೇಳ್ತಾ ಗಣೇಶನಿಗೆ ಲಡ್ಡುವನ್ನ ಅರ್ಪಣೆ ಮಾಡ್ಬೇಕು. ಗಣೇಶನಿಗೆ ಕುಂಕುಮದ ಅಕ್ಷತೆಗಳಿಂದ ಗಣೇಶ ಮಂತ್ರವನ್ನು ಹೇಳ್ತಾ ಅರ್ಚನೆ ಮಾಡ್ಬೇಕು. ಮೋದಕಗಳನ್ನ ಅರ್ಪಣೆ ಮಾಡ್ಬೇಕು. ದೇವಸ್ಥಾನಗಳಲ್ಲಿ ಎರಡು ಬಾಳೆ ಗಿಡಗಳನ್ನ ನೆಡುವ ರೀತಿನಲ್ಲಿ ಅದನ್ನ ದಾನ ಮಾಡ್ಬೇಕು. ಹಾಗೆ ಲಡ್ಡುವನ್ನ ಕೊಟ್ಟು ನೈವೇದ್ಯವನ್ನ ಮಾಡಿಸ್ಬೇಕು. ಕಡಲೆಕಾಳನ್ನ ಒಂದು ಕಾಲು ಕೆಜಿನ ಒಂದು ಕಾಲು ಕೆಜಿನ ಅಲ್ಲಿ ದಾನವಾಗಿ ಕೊಡ್ಬೇಕು. ಅದನ್ನ ಅದೇ ಗಣೇಶನ ಪಾದಗಳಿಗೆ ಅರ್ಪಣೆ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ, ದಾರಿದ್ರ್ಯ ದೂರ ಆಗುತ್ತೆ, ಹಾಗೆ ಗಣೇಶನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಇನ್ನು ಮನೆಯಲ್ಲಿ ತುಂಬಾ ಕಲಹಗಳಿದೆ, ಜಗಳಗಳು ನಡೀತಾ ಇದೆ, ಯಾವ್ಯಾವ್ದೋ ಕಾರಣಕ್ಕೆ ವಿನಾಕಾರಣ ಒಬ್ರಲ್ಲ ಒಬ್ರು ಏನೋ ಒಂದು ತಗಾದೆ ತೆಗಿತಾರೆ, ಮಾತಾಡ್ತಾರೆ, ಕಿರ್ಚ್ತಾರೆ, ಕೋಪಿಸ್ಕೊಳ್ತಾರೆ. ಸಮಾಧಾನ ಬಂದ್ರೆ ಸಾಕು, ಸಮಾಧಾನ ಹುಡ್ಕೊಂಡು ಎಲ್ಲಾದ್ರೂ ಓಡೋಗ್ಬೇಕು ಅಂತ ಅನ್ಕೊಳ್ತಾ ಇದ್ರೆ ಆ ಸಮಾಧಾನ ಶಾಂತಿಗೋಸ್ಕರ ಬುಧವಾರದಲ್ಲಿ ಅಡಿಕೆಯನ್ನ ತಗೊಂಡು, ಬಟ್ಟಲಡಿಕೆಯನ್ನ ತಗೊಂಡು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನ ದೇವರ ಮುಂದೆ ಇಟ್ಟು, ಅಂದ್ರೆ ಗಣೇಶನ ಮುಂದೆ ಇಟ್ಟು ಪ್ರಾರ್ಥನೆಯನ್ನ ಮಾಡ್ತಾ ಕೆಂಪು ಅಕ್ಷತೆಯಿಂದ ಅರ್ಚನೆಯನ್ನ ಮಾಡ್ತಾ ಆ ಗಣೇಶನನ್ನ ಪ್ರಾರ್ಥನೆ ಮಾಡಿ ಆಗ ಮನೆಯಲ್ಲಿ ಶಾಂತಿ ಅನ್ನೋದು ನೆಲೆಸುತ್ತೆ. ಪ್ರತಿ ಬುಧವಾರ ಇದನ್ನ ಬದಲಾಯಿಸ್ಬೇಕು. ಬದಲಾಯಿಸಿದ ಮೇಲೆ ಆ ಅಡಿಕೆಯನ್ನು ತಗೊಂಡು ನೀರಿನಲ್ಲಿ ಬಿಟ್ಬಿಡ್ಬೇಕು. ಈ ರೀತಿ ಮಾಡ್ತಾ ಇದ್ರೆ ಆ ಮನೆಯಲ್ಲಿರ್ತಕ್ಕಂಥ ನಕಾರಾತ್ಮಕವಾದ ಶಕ್ತಿಗಳು, ಆ ಕೋಪ, ತಾಪ ಇದೆಲ್ಲವೂ ಸಹ ಕಡಿಮೆ ಆಗ್ಬಿಡುತ್ತೆ. ಇನ್ನು ತುಂಬಾ ಸಮೃದ್ಧಿ ಬೇಕು, ಪ್ರತಿಯೊಂದು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು, ಏನೇ ಕೆಲಸ ಮಾಡಕ್ ಹೋದ್ರು ನಮ್ಗೆ ಅಭಿವೃದ್ಧಿ ಆಗ್ಬೇಕು, ಯಾರ ಕೆಟ್ಟ ಕಣ್ಣು ದೃಷ್ಟಿ ಬೀಳಬಾರ್ದು, ಯಾವ ಶತ್ರುತ್ವವೂ ನಮ್ ನಮಗಿರಬಾರ್ದು, ಸಮೃದ್ಧಿ ಏಳಿಗೆ ಜಾಸ್ತಿ ಆಗ್ಬೇಕು ಅನ್ನೋದಾದ್ರೆ ಗಣೇಶನಿಗೆ ಬೆಲ್ಲವನ್ನ ಅರ್ಪಣೆ ಮಾಡ್ಬೇಕು. ತುಪ್ಪ ಮತ್ತು ಬೆಲ್ಲವನ್ನ ಅರ್ಪಣೆ ಮಾಡ್ಬೇಕು. ಇದನ್ನ ಮನೇಲಿ ಯಾರು ತಿನ್ಬಾರ್ದು, ಇದನ್ನ ಹಸುವಿಗೆ ಮಾತ್ರ ಕೊಡ್ಬೇಕು. ಈ ರೀತಿ ಪ್ರತಿ ಮಂಗಳವಾರ ಅಥವಾ ಬುಧವಾರ ಮಾಡ್ತಾ ಬರ್ತಾ ಇರೋದ್ರಿಂದ ಶತ್ರುತ್ವ ಕಡಿಮೆ ಆಗುತ್ತೆ, ಜೀವನದಲ್ಲಿ ಕೆಟ್ಟ ದೃಷ್ಟಿ ಕಣ್ಣುಗಳು ಬೀಳೋದಿಲ್ಲ, ಐಶ್ವರ್ಯವಂತರಾಗ್ತಾರೆ, ಹಾಗೆ ಕುಬೇರ ಸಮಾನರಾಗ್ತಾರೆ ಅಂತ ಹೇಳಿ ಗಣೇಶನ ಒಂದು ಆಶೀರ್ವಾದ ಇಲ್ಲಿ ಸಿಗ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ನಿಮ್ಗೆ ಯಾವುದು ಬೇಕೋ ಈ ವಿಚಾರದಲ್ಲಿ, ಯಾವ ಒಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ನಮಗೆ ಬೇಕು, ನಾವು ಇದನ್ನ ಮಾಡಕ್ಕೆ ರೆಡಿ ಇದ್ದೀವಿ ಅಂತ ಅನ್ಕೊಳ್ತಿರೋ, ಮಾಡಬೇಕು ಅಂತ ಮನಸ್ಸು ಮಾಡ್ತಿರೋ ಅದನ್ನ ಮಾಡಿ ಅದರಿಂದ ಪರಿಹಾರವನ್ನು ಪಡ್ಕೊಳ್ಳಿ. ಈ ತರ ಸಣ್ಣ ಸಣ್ಣ ವಿಚಾರಗಳಲ್ಲಿ ಎಷ್ಟೊಂದು ಶಕ್ತಿ ಅಡಕವಾಗಿರುತ್ತೆ, ಎಷ್ಟೊಂದು ಪರಿಹಾರ ಇರುತ್ತೆ, ಎಷ್ಟೊಂದು ಒಳ್ಳೇದ್ ಮಾಡ್ಕೊಂಡ್ಬಿಡ್ಬೋದು. ಇನ್ನು ಯಾವ ಕಾರಣಕ್ಕೂ ತುಳಸಿಯನ್ನ ಗಣೇಶನಿಗೆ ಅರ್ಪಣೆ ಮಾಡಬಾರ್ದು. ಹಾಗೆ ಯಾವುದನ್ನ ಮಾಡ್ಬೇಕು ಯಾವುದನ್ನ ಮಾಡಬಾರ್ದು ಅಂತ ತಿಳ್ಕೊಳ್ಬೇಕು. ಮತ್ತು ಕೆಂಪು ಬಟ್ಟೆಯನ್ನು ಜಾಸ್ತಿ ಹಾಕೊಳ್ಳಿ, ಕೆಂಪು ಅಕ್ಷತೆ, ಕೆಂಪು ಹೂಗಳನ್ನ ಗಣೇಶನಿಗೆ ಅರ್ಪಣೆ ಮಾಡಿ. ಮೋದಕಗಳು, ಲಡ್ಡು ಅಂತಂದ್ರೆ ಗಣೇಶನಿಗೆ ತುಂಬಾ ಇಷ್ಟ. ಹಾಗಾಗಿ ಇದನ್ನ ಅರ್ಪಣೆ ಮಾಡಿ. ಜೊತೆಗೆ ಯಾರೆಲ್ಲ ಕಷ್ಟದಲ್ಲಿರ್ತಾರೋ ಅಂಥವ್ರಿಗೆಲ್ಲರಿಗೂ ಸಹ ಸಹಾಯ ಮಾಡಿ. ಮತ್ತು ಯಾವುದೇ ಒಂದು ದೇವತಾ ಕಾರ್ಯಗಳನ್ನ ಮಾಡುವಾಗ, ಶುಭ ಕಾರ್ಯಗಳನ್ನ ಮಾಡುವಾಗ, ಸಭೆ ಸಮಾರಂಭಗಳನ್ನ ಮಾಡುವಾಗ ಗಣೇಶನನ್ನ ಪ್ರಾರ್ಥಿಸಿ ನಂತರ ಬೇರೆ ಕೆಲಸಗಳನ್ನ ಮಾಡಿ, ಬೇರೆ ದೇವತೆಗಳನ್ನ ಪ್ರಾರ್ಥನೆ ಮಾಡಿ. ಯಾಕಂದ್ರೆ ಗಣೇಶನಿಗೆ ಅಗ್ರ ಪೂಜೆ ಇರ್ತಕ್ಕಂಥದ್ದು. ಮೊದಲು ನಾವು ಗಣೇಶನನ್ನ ನೆನೆಸ್ಬೇಕು, ಇಲ್ಲ ಅಂತಂದ್ರೆ ಯಾವ ಕಾರ್ಯಗಳು ಸಹ ಸಫಲತೆಯನ್ನ ಕಾಣೋದಿಲ್ಲ. ವಿಘ್ನಗಳು, ಅಡ್ಡಿ ಆತಂಕಗಳು ಬರುತ್ತೆ. ಈ ಅಡ್ಡಿ ಆತಂಕ, ವಿಘ್ನಗಳು, ತೊಂದರೆಗಳು, ಸಮಸ್ಯೆಗಳು ಬರಬಾರ್ದು.
ಮುಂದೆ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಮೊದಲಿಗೆ ಗಣೇಶನನ್ನ ಪ್ರಾರ್ಥನೆ ಮಾಡ್ಬೇಕು, ಗಣೇಶನಿಗೆ ನೈವೇದ್ಯವನ್ನ ಅರ್ಪಣೆ ಮಾಡ್ಬೇಕು. ಹಾಗೆ ನಮ್ಮ ಅಹಂಕಾರವನ್ನ ಕಡಿಮೆ ಮಾಡ್ಕೊಳ್ಬೇಕು, ಜಾಸ್ತಿ ಕೇಳಿಸ್ಕೊಳ್ಬೇಕು, ಕಡಿಮೆ ನೋಡ್ಬೇಕು, ಕಡಿಮೆ ಮಾತಾಡ್ಬೇಕು. ಇದು ಗಣೇಶನ ಒಂದು ಶಿರದ ಸಂಕೇತ. ಆನೆಯ ಮುಖ ಅಂತ ಹೇಳಿದ್ರೆ ಈ ಒಂದು ಸಂಕೇತವನ್ನ ಗಣೇಶ ಸೂಚಿಸ್ತಕ್ಕಂಥದ್ದು. ಹಾಗಾಗಿ ನಮ್ಮ ಜ್ಞಾನವನ್ನ ಜಾಸ್ತಿ ಮಾಡ್ಕೊಳ್ಬೇಕು, ನಮ್ಮ ಅಹಂಕಾರವನ್ನ ಕಡಿಮೆ ಮಾಡ್ಕೊಳ್ಬೇಕು. ಜೀವನದಲ್ಲಿ ಏನೇ ಕೆಟ್ಟದ್ದು ಒಳ್ಳೇದು ನಡೀತಾ ಇದ್ರು ಅದನ್ನ ಜೀರ್ಣಿಸ್ಕೊಳ್ಬೇಕು. ಯಾವುದನ್ನು ಜಾಸ್ತಿ ಯೋಚನೆ ಮಾಡ್ತಾ ಕೂತ್ಕೊಳ್ಬಾರ್ದು. ಹೆಚ್ಚೆಚ್ಚು ಜ್ಞಾನವನ್ನ ಪಡ್ಕೊಳ್ಳೋಕೆ ನಮ್ಮ ಕಿವಿಗಳನ್ನ ತೆರೆದಿಡ್ಬೇಕು. ಆದಷ್ಟು ಕಮ್ಮಿ ಮಾತಾಡ್ಬೇಕು. ಸದಾ ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ ಕೇಳ್ತಾ ಇರ್ಬೇಕು, ಒಳ್ಳೇದನ್ನೇ ಮಾಡ್ತಾ ಇರ್ಬೇಕು. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಪ್ರತಿಯೊಬ್ಬರು ಸಹ ಜೀವನದಲ್ಲಿ ಸಂತೋಷವಾಗಿ, ಶಾಂತವಾಗಿ, ಸಮೃದ್ಧಿಭರಿತವಾಗಿ, ಆರೋಗ್ಯವಾಗಿರ್ಲಿ ಅಂತ ಆಶಿಸ್ತೀವಿ.